ವಾಚಶ್ವಿನಿಯ ವೀಕ್ಷಕ ಬಂಧುಗಳಿಗೆ ಈ ದಿನ ವಾಚಶ್ವಿನಿಯ ಮನೆಮದ್ದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ತಿಳಿಸ್ತಾ ಇರುವಂತಹ ಮನೆಯ ಮದ್ದು ಯಾವುದು ಅಂತ ಹೇಳಿದ್ರೆ ಕುರ. ಕುರ ಅಂದ್ರೆ ನಿಮಗೆ ಗೊತ್ತಾಯ್ತಾ ಸ್ನೇಹಿತರೆ? ಈ ಕಜ್ಜಿ ಎನ್ನುವಂಥದ್ದು ಮೈ ಮೇಲೆ ಯಾವಾಗ ರಕ್ತ ಕೆಟ್ಟಾಗ, ಉಷ್ಣತೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಈ ಒಂದು ಕಜ್ಜಿಗಳು ಚರ್ಮದ ಮೇಲೆ ಏಳತ್ತೆ ಅಲ್ವಾ? ಅದು ಇನ್ಫೆಕ್ಷನ್ ಆಗ್ತಾ ಇದ್ದ ಹಾಗೆ ದೇಹದಲ್ಲಿ ಹೆಚ್ಚಾಗಿ ಹಬ್ಬಿಕೊಳ್ತಾ ಹೋಗತ್ತೆ. ಹೀಗೆ ಇರುವಂತಹ ಹಲವಾರು ರೀತಿಯ ಚರ್ಮದ ಕಾಯಿಲೆಗಳಲ್ಲಿ ಕಜ್ಜಿ, ತುರಿಕೆ ಇಂತಹ ಸಮಸ್ಯೆಗಳಲ್ಲಿ ಒಂದು ಕಾಣಿಸಿಕೊಳ್ಳುವಂಥದ್ದು ಕುರ ಅಂತ ಹೇಳ್ತಾರೆ. ಕುರ ಎನ್ನುವಂಥದ್ದು ಬಹಳ ದೊಡ್ಡ ದೊಡ್ಡದಾಗಿ ಮೈ ಮೇಲೆ ಎಲ್ಲಾದ್ರೂ ಹೆಚ್ಚಾಗಿ ಆಗುವಂತಹದ್ದು ಬೆನ್ನಿನ ಮೇಲೆ, ಆಮೇಲೆ ಕುಳಿತುಕೊಳ್ಳುವ ಆಸನದ ಮೇಲ್ಭಾಗದಲ್ಲಿ, ತೊಡೆ ಸಂದುಗಳಲ್ಲಿ ಹೆಚ್ಚಾಗಿ ಇಂತಹ ಪ್ರದೇಶಗಳಲ್ಲಿ ಈ ಕುರಗಳು ಕಾಣಿಸ್ಕೊಳ್ಳುತ್ತೆ. ಹೌದಾ? ಬಹಳಷ್ಟು ಜನರಿಗೆ ಕಾಣಿಸ್ಕೊಳ್ಳುತ್ತೆ. ಈಗ ಈ ಒಂದು ವಿಷಯ ನಿಮಗೆ ಸ್ಪಷ್ಟವಾಗಿ ಈ ಮನೆಮದ್ದನ್ನ ತಿಳಿಸ್ಲಿಕ್ಕೆ ಕಾರಣ ಒಂದಿದೆ. ಏನ್ ಗೊತ್ತಿದ್ಯಾ? ಒಬ್ರು ಪರಿಚಿತರ ಜೊತೆಗೆ ಹೀಗೆ ಫ್ರೆಂಡ್ಸ್ ಜೊತೆಗೆ ಮಾತಾಡ್ತಾ ಇರ್ಬೇಕಾದ್ರೆ ಒಬ್ರಿಗೆ ಒಂದು ಕುರ ಆಗಿದೆ ಕುಳಿತುಕೊಳ್ಳುವ ಜಾಗದಲ್ಲಿ. ಅವ್ರು ಏನ್ ಮಾಡಿದ್ದಾರೆ, ಹಿಂದು ಮುಂದೆ ಆಲೋಚನೆ ಮಾಡಿಲ್ಲ, ನೇರವಾಗಿ ಖಾಸಗಿ ಡಾಕ್ಟರ್ ಹತ್ರ ಹೋಗಿದ್ದಾರೆ. ಏನಾಗಿದೆ, ಅವರು ಖಾಸಗಿ ಡಾಕ್ಟರ್ ಏನ್ ಮಾಡಿದ್ದಾರೆ, ಸ್ವಲ್ಪ ಹೆದರಿಸಿದ್ದಾರೆ, ಆಪರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಸಹಜವಾಗಿ ಆಪರೇಷನ್ನೇ ಮಾಡೋದು ಡಾಕ್ಟರ್ಗಳು ಕುರಗಳಿಗೆ. ಏನ್ ಮಾಡ್ತಾರೆ, ಅದನ್ನ ಓಪನ್ ಮಾಡಿ ಆ ಕೀವು ಬಂದಿರತ್ತಲ್ಲ ಒಳಭಾಗದಲ್ಲಿರುವಂತಹ ರಸಿಕೆಯನ್ನ ಹೊರಭಾಗಕ್ಕೆ ತೆಗೆದು ಔಷಧಿಯನ್ನ ಹಾಕ್ಬಿಟ್ಟು ಬ್ಯಾಂಡೇಡ್ ಮಾಡ್ತಾರೆ ಸಹಜವಾಗಿ, ಆಯ್ತಾ? ಇಲ್ಲಿ ಏನಾಗಿದೆ, ಪಾಪ ಸ್ವಲ್ಪ ಬಡವರು, ಅವರಿಗೆ ಹಾಸ್ಪಿಟಲ್, ಖಾಸಗಿ ಹಾಸ್ಪಿಟಲ್ನಲ್ಲಿ ಈ ಕುರಕ್ಕೆ ಆಪರೇಷನ್ ಅಂತ ಹೇಳಿ ಸರಿಯಾಗಿ ಹೆದರಿಸಿ ಒಂದು 20,000 ರಿಂದ 25,000 ರೂಪಾಯಿಗಳನ್ನ ತೆಗೆದುಕೊಂಡು ಆಪರೇಷನ್ ಅಂತ ಹೇಳ್ಬಿಟ್ಟು ಮಾಡಿ ಕ್ಲೀನ್ ಮಾಡಿ ಕಳಿಸಿದ್ದಾರೆ. ಶೇವ್ ಮಾಡೋದು ಅಂತಾರಲ್ಲ, ಇದನ್ನೇ. ಪಾಪ ನೋಡಿ, ದೊಡ್ಡವರಿಗೆ 20 ಲಕ್ಷ ಖರ್ಚಾದ್ರೂ ಏನು ಸಮಸ್ಯೆ ಆಗಲ್ಲ. ಶ್ರೀಮಂತರಿಗೆ, ಬಡವರಿಗೆ, ದಿನಗೂಲಿ ಕಾರ್ಮಿಕರಿಗೆಲ್ಲ ಅಕಸ್ಮಾತ್ ಆಗಿ ಇಂತಹ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ದೊಡ್ಡ ರೀತಿಯ ಹಣವನ್ನ ಕೊಡುವಂತಹ ಕೆಲಸ ಆಗ್ಬಿಟ್ರೆ, ಡಾಕ್ಟರ್ಗಳು ಖಾಸಗಿ ಆಸ್ಪತ್ರೆಗಳಲ್ಲಿ ಈ ರೀತಿ ಲೂಟಿ ಮಾಡಿದ್ರೆ ಅವರ ಜೀವನದ ಕಥೆ ಏನಾಗಬೇಕು ಅಲ್ವಾ? ಆದ್ರಿಂದನೇ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ಬಹಳಷ್ಟು ಮನೆಮದ್ದಿನ ಮಾಹಿತಿಗಳನ್ನ ಸಾಮಾನ್ಯ ತಿಳುವಳಿಕೆಯಾಗಿ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ನಿಮಗೆ ಅಥವಾ ನಿಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಅಥವಾ ನಿಮಗೆ ಕಣ್ಣಿಗೆ ಕಾಣಿಸಿದಂತಹ ಕೆಲವಷ್ಟು ಜನರಲ್ಲಿ ಇಂತಹ ಸಮಸ್ಯೆಗಳೇನಾದ್ರೂ ಕಾಣಿಸಿಕೊಂಡ್ರೆ ಅವರಿಗೆ ನೀವು ಸರಳವಾಗಿರುವಂತಹ ಮಾಹಿತಿಯನ್ನ ನೀಡುವ ಕೆಲಸವಾದ್ರೂ ಆಗತ್ತೆ. ಅದರ ಉದ್ದೇಶದಿಂದನೇ ಆದಷ್ಟು ಮನೆಮದ್ದಿನ ಮಾಹಿತಿಗಳನ್ನ, ಸೂಕ್ಷ್ಮ ಸರಳ ವಿಷಯಗಳನ್ನ ತಿಳಿಸಿ, ಇಂದಿನ ದಿನಕ್ಕೆ ಆಗುವಂತಹ ಸಾಧಕ ಬಾಧಕಗಳನ್ನ ಕೂಡ ತಿಳಿಸಿ ನಿಮಗೆ ಈ ಮನೆಮದ್ದಿನ ಮಾಹಿತಿಗಳನ್ನ ಸರಳವಾಗಿ ಹೇಳತಕ್ಕಂತಹ ಕೆಲಸವನ್ನ ವಾಚಶ್ವಿನಿಯಲ್ಲಿ ನಾನು ಮಾಡ್ತಾ ಇದ್ದೇನೆ. ಈಗ ಕುರದ ಸಮಸ್ಯೆಗೆ ಬರೋಣ. ಯಾವುದು ದೊಡ್ಡದಾಗಿರುವಂತಹ ಕಜ್ಜಿಗಳು ಆಗತ್ತಲ್ಲ, ಅದಕ್ಕೆ ಏನು ಪರಿಹಾರ ನೋಡಿ. ಇವಾಗ ಪಾಪ ಅವರು ಹೇಗೂ 20,000 ರೂಪಾಯಿಗಳಕ್ಕಿಂತ ಹೆಚ್ಚಿನ ಹಣವನ್ನ ಆಸ್ಪತ್ರೆಯಲ್ಲಿ ಕಳಿಸ್ಬಿಟ್ಟಿದ್ದಾರೆ, ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಯ್ತಾ? ಏನ್ ಹೇಳಿರ್ಬೋದು ಡಾಕ್ಟರು? ಇದು ಕ್ಯಾನ್ಸರ್ ಗೆಡ್ಡೆ, ಪ್ರಥಮ ಹಂತದಲ್ಲಿದೆ ಅಂತ ಎಲ್ಲ ಹೇಳಿ ಹೆದರಿಸುವ ಸಾಧ್ಯತೆಗಳಿರತ್ತೆ. ನಾವು ಹಿಂದೆ ಮುಂದೆ ಆಲೋಚನೆ ಮಾಡದೆ, ನಾಲ್ಕಾರು ಜನರಲ್ಲಿ ಕೇಳದೆ ಹೋದಾಗ ನಾವು ಸಿಕ್ಕಾಕೊಂಡ್ಬಿಡ್ತೇವೆ. ಡಾಕ್ಟರ್ ಅನ್ನೋದೇ ವೈದ್ಯೋ ನಾರಾಯಣೋ ಹರಿಹಿ ಎನ್ನುವ ಮಾತು ನಮ್ಮನ್ನೇ ಇಂತಹ ಮೋಸಗಳಿಗೆ, ವಂಚನೆಗಳಿಗೆ ಬಲಿಯಾಗುವ ಹಾಗೆ ಮಾಡತ್ತೆ. ಆದ್ರಿಂದ ಈ ದಿನ ನೀವು ಈ ಒಂದು ಸರಳ ಮಾಹಿತಿಯನ್ನ ತಿಳಿದುಕೊಳ್ಳಿ. ಕುರ ಆದಂತಹ ಸಂದರ್ಭದಲ್ಲಿ ನೋಡಿ, ಕ್ಯಾನ್ಸರ್ ಗೆಡ್ಡೆ ಅಂತ ಅವ್ರು ಹೆದರ್ಸ್ಲಿ, ಏನೇ ಆಗಿರ್ಲಿ, ಅಥವಾ ನಿಮ್ಮ ದೇಹದಲ್ಲಿ ಎಲ್ಲೇ ಕುರಗಳು ಎದ್ದಿರ್ಲಿ, ಯಾರಿಗೆ ಆಗಿರುವಂತದ್ದು ನೋಡಿ. ಈಗ ಯಾವುದೇ ಸಮಸ್ಯೆ ನಿಮ್ಮ ದೇಹಕ್ಕೆ ಆದಾಗ ಒಮ್ಮೆ ತಿಳಿದವರ ಬಳಿ ಒಂದ್ ಸ್ವಲ್ಪ ಚರ್ಚೆ ಮಾಡಿ, ಹೀಗಾಗಿದೆ, ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ, ಮನೆಯಲ್ಲೇ ಇದನ್ನ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ ಅಂತ ನೋಡ್ಕೊಂಡು 2 ಅಥವಾ 3 ದಿನ ಮೊದಲು ಮನೆ ಮದ್ದುಗಳನ್ನ ಪ್ರಯೋಗ ಮಾಡ್ಕೊಳ್ಳಿ. ಅದು ನಿಮ್ಮ ದೇಹಕ್ಕೆ ಯಾವುದೇ ರೀತಿಯ ಹಾನಿಕರ ಆಗದೆ ಇರುವಂತಹ ವಸ್ತುಗಳಾಗಿರತ್ತೆ. ಅಂತಹದ್ದನ್ನ ಬಳಸಿ ನೋಡ್ಕೊಳ್ಳಿ. ನೋಡಿ, ಇವಾಗ ಸರಳವಾಗಿರುವಂತಹ ಮನೆಯ ಮದ್ದು ಕುರಕ್ಕೆ ನಾನೀಗ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಏನೂ ಇಲ್ಲ, ಮನೆಯಲ್ಲಿರುವಂತಹ ಬೆಣ್ಣೆ, ಅಥವಾ ನಿಮ್ಗೆ ಇಲ್ಲ ಅಂತ ಹೇಳಿದ್ರೆ ಯಾರ ಮನೆಯಲ್ಲಿ ಸಿಗತ್ತೆ ಅಲ್ಲಿ ತಕೊಳ್ಳಿ, ಅಥವಾ ಹೋಟೆಲ್ಗಳಲ್ಲಿ ಸಿಗತ್ತೆ ಅಲ್ಲಿ ಕೂಡ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಬಂದು ಬೆಣ್ಣೆಯನ್ನ ಬಿಸಿ ಮಾಡಬೇಕು, ಅದಕ್ಕೆ ಅರಿಶಿಣವನ್ನ ಸೇರಿಸ್ಕೊಳ್ಬೇಕು. ಯಾವ ಭಾಗದಲ್ಲಿ ಕುರ ಎದ್ದಿದೆ ಅದಕ್ಕೆ ಸ್ವಲ್ಪ ಬಿಸಿ ಬಿಸಿಯಾಗಿ ಲೇಪನ ಮಾಡಿದ್ರೆ 2 ದಿನದಲ್ಲಿ ಕುರ ಎನ್ನುವಂಥದ್ದು ಮಾಗತ್ತೆ, ಹಣ್ಣಾಗತ್ತೆ. ಕೀವು ಒಡೆದ್ಬಿಟ್ಟು ಹೊರಭಾಗಕ್ಕೆ ಬಂದು 3ನೇ ದಿನಕ್ಕೆ ಅದು ಸಂಪೂರ್ಣ ಗುಣವನ್ನ ಕಾಣತ್ತೆ. ಅಥವಾ ಒಂದು ಕೆಲವರಿಗೆ ಒಂದು 4 ದಿನ ಹೆಚ್ಚೇ ಆದ್ರೂ ಪರವಾಗಿಲ್ಲ, ಬಿಸಿ ಬಿಸಿ ಬೆಣ್ಣೆ ಅರಿಶಿಣದ ಜೊತೆಗೆ ನೀವು ಹಚ್ಕೊಂಡ್ರೆ ನೀವು ನಿಮ್ಮ ದೇಹದ ಮೇಲೆ ಆಗಿರುವಂತಹ ಕುರವನ್ನ ಸರಳವಾಗಿ ಓಡಿಸಬಹುದು, ಗುಣವನ್ನ ಕಂಡುಕೊಳ್ಬಹುದು. ಹೀಗೂ ಇದ್ದು ನೀವು ಡಾಕ್ಟರ್ಗಳ ಬಳಿ ಹೋದ್ರೆ ಮಾಡಬೇಕಾಗಿರೋದು ಪ್ರಥಮ ಚಿಕಿತ್ಸೆ ಮಾತ್ರ. ಅದಕ್ಕೆ ಸಣ್ಣ ಆಪರೇಷನ್ ಅಂತಾನೆ ಹೇಳುವಂತದ್ದು. ಅದನ್ನ ಓಪನ್ ಮಾಡಿ ಕೀವನ್ನ ಹೊರಗಡೆ ತೆಗೆದು ಆಂಟಿಬಯೋಟಿಕ್ ಏನು ಸೆಪ್ಟಿಕ್ ಇನ್ಫೆಕ್ಷನ್ ಆಗದೆ ಇರುವ ಔಷಧಿಗಳನ್ನ ಅದರೊಳಗಡೆ ಹಾಕ್ಬಿಟ್ಟು ಬ್ಯಾಂಡೇಡ್ ಮಾಡಿ ಕಳಿಸ್ತಾ ಇದ್ರು. ಆದ್ರೆ ಆಪರೇಷನ್ ಅಂತ ಹೇಳಿ ಈ ರೀತಿಯಾಗಿ ದೊಡ್ಡ ಪ್ರಮಾಣದ ಹಣವನ್ನ ಹೊಡಿತಾರೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು? ವೈದ್ಯಕೀಯ ವಿಜ್ಞಾನ ಮುಂದುವರೆದಿರುವುದೇ ಅಮಾಯಕರನ್ನ ಮೋಸ ವಂಚನೆಗೊಳಿಸ್ಲಿಕ್ಕ ಎನ್ನುವಂತಹ ಬಹಳ ಬೇಸರದ ಸಂಗತಿ ಇವತ್ ನಾನು ನಿಮ್ ಜೊತೆಗೆ ಹಂಚ್ಕೊಳ್ತಾ, ಯಾಕೆ ಮನೆ ಮದ್ದುಗಳನ್ನ ನೀವು ತಿಳ್ಕೊಂಡಿರ್ಬೇಕು ಅಂದ್ರೆ ಸಾಮಾನ್ಯ ಜ್ಞಾನ, ಇವೆಲ್ಲ ಸಾಮಾನ್ಯ ಜ್ಞಾನದಲ್ಲಿ ಬರುವಂತದ್ದು ಆಯ್ತಾ? ತಿಳ್ಕೊಳ್ಳಿ. ಮಾಧ್ಯಮಗಳಿದೆ, ಉತ್ತಮ ಮಾಹಿತಿಗಳು ನಿಮಗೆ ಸಿಗತ್ತೆ. ಎಲ್ಲಿ ಕರಾರುವಕ್ಕಾಗಿರುವಂತಹ ಸರಳ ಸೂಕ್ಷ್ಮ ಸತ್ಯ ವಿಷಯವನ್ನ ಹೇಳ್ತಾರೆ ಅಲ್ಲಿ ನೀವು ತಿಳಿದುಕೊಂಡು ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳನ್ನ ಕಂಡುಕೊಳ್ಳಿ. ಹಣವನ್ನ ಸುಮ್ಮನೆ ವ್ಯರ್ಥ ಮಾಡ್ಕೊಳ್ಬೇಡಿ, ಅದು ಜೀವನದಲ್ಲಿ ಉಪಯುಕ್ತವಾಗಿ ಬಳಸ್ಕೊಳ್ಳಿಕ್ಕೆ ನಿಮಗೆ ಅಗತ್ಯವಾಗಿರುವಂತಹದ್ದು ಅಲ್ವಾ? ಆದ್ರಿಂದ ಈ ದಿನ ನಿಮಗೆ ಕುರದ ಮಾಹಿತಿ ಆದಾಗ ಏನ್ ಮಾಡಬೇಕು ಎನ್ನುವಂತಹ ಸರಳ ಸಮಸ್ಯೆಗೆ ಪರಿಹಾರ ನೀಡಿದ್ದೇನೆ. ಇನ್ನೂ ಹಲವಾರು ಸಮಸ್ಯೆಗಳಿಗೆ ಉತ್ತಮ ಸಲಹೆಗಳು ವಾಚಶ್ವಿನಿಯಲ್ಲಿ ದೊರೆಯುತ್ತಲೇ ಇರತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಗತ್ಯ ಇದ್ದರೆ ಯಾವಾಗಲೂ ಫಾಲೋ ಮಾಡ್ತಾ ಇರಿ. ನೋಟಿಫಿಕೇಶನ್ ನಿಮಗೆ ತಲುಪುವ ಹಾಗೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಮುಂದಿನ ಉತ್ತಮ ವಿಷಯಗಳು ನಿಮಗೆ ನಿರಂತರವಾಗಿ ತಿಳಿಸುವ ಕೆಲಸವನ್ನ ವಾಚಶ್ವಿನಿಯಲ್ಲಿ ನಾನು ಮಾಡ್ತೇನೆ. ಧನ್ಯವಾದಗಳು. ಕುರದ ವಿಷಯವಾಗಿ ಏನು ಆಗ್ತಾ ಇರುವಂತಹ ಸಾಮಾಜಿಕ ಸಮಸ್ಯೆಯನ್ನ ಜೊತೆಗೆ ವೈದ್ಯಕೀಯ ಖಾಸಗಿಯ ಆಸ್ಪತ್ರೆಗಳ ಮೋಸ ವಂಚನೆಯನ್ನ ಕೂಡ ತಿಳಿಸ್ತಾ ನಿಮಗೆ ಮನೆ ಮದ್ದಿನ ಸರಳ ಪರಿಹಾರವನ್ನ ಈ ದಿನ ನಾನು ನೀಡಿದ್ದೇನೆ. ನಿಮಗೆ ಇದು ಉಪಯುಕ್ತ ಮಾಹಿತಿ ಆಗಲಿ ಎನ್ನುವುದು ನನ್ನ ಆಶಯ. ಧನ್ಯವಾದಗಳು. ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.